ಕಾಂಗ್ರೆಸ್ನವ್ರು ಯಾರ ವಿನಾಕಾರಣ ಉದ್ದೇಶಪೂರ್ವಕವಾಗಿ ನೀವು ಮಾಡೋ ದಿನನೇ ನಾ ಮಾಡ್ತೀನಿ, ನೀವು ನಿಂತಲ್ಲೇ ನಾನು ನಿಂದಿರ್ತೀನಿ ಅನ್ನೋ ವಿತಂಡವಾದ ಅದಲ್ಲ, ಇದು ಸರಿಯಾದಲ್ಲ, ಇದು ಸಮಾಜಕ್ಕೆ ಒಳ್ಳೇದು ಮಾಡಲ್ಲ. ಅದಕ್ಕೆ ಸಮಾಜದಲ್ಲಿ ಶಾಂತಿ ಕಾಪಾಡ್ತಕ್ಕಂಥ ಕೆಲಸ ಸರ್ಕಾರದವರು ಮತ್ತೆಲ್ಲ ಕಲಬುರಗಿಯ ಪ್ರಗತಿಪರರು ಮಾಡ್ಬೇಕಂತೇಳಿ. ಮತ್ತು ನನ್ನ ಪ್ರಾಯೋಜಕತ್ವದಲ್ಲೇ ನಡೆದದ, ನಾನೇ ಮಾಡಿಸ್ಲತ್ತೀನಿ ಅಂದ್ರೆ ಏನರ್ಥ? ಅವ್ರು ಅವ್ರ ಜೊತೆಗಿರೋರು ಯಾರ? ಅವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ. 2 ವರ್ಷದ ನಂತರ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತಾ ಸೈನಿಕ ದಳ ಅಂತ ರಚನೆ ಮಾಡಿ ಅದರಲ್ಲೂ ಕೂಡ ಲಾಠಿ ತಿರುಗಿಸೋದು ಕಲಿಸ್ತಾರ, ತಲ್ವಾರ್ ತಿರುಗಿಸೋದು ಕಲಿಸ್ತಾರ, ನಾನ್ಚಕ್ ತಿಲ್ವ ಹೆಣ್ಮಕ್ಳು ನಾನ್ಚಕ್ ತಿರುಗಿಸ್ತಾರ. ಸಮತಾ ಸೈನಿಕ ದಳದ ಪಥಸಂಚಲನ ನೀವು ನೋಡ್ರಿ ನಾಗ್ಪುರದಾಗ, ನಾಗ್ಪುರ ದೀಕ್ಷಾಭೂಮಿ ಕಾರ್ಯಕ್ರಮದ ಎಲ್ಲ ಬಂದೋಬಸ್ತ್ ಅವರೇ ಮಾಡ್ತಾರೆ ಸಮತಾ ಸೈನಿಕ ದಳ. ನಿಮ್ಮ ಮುಂಬೈ ದೀಕ್ಷಾಭೂಮಿಗೆ ಬರ್ರಿ, ಚೈತ್ಯಭೂಮಿಗೆ, ಅಲ್ಲಿ ಲಕ್ಷಾಂತರ ಜನ ಬಂದಾಗ ಇಡೀ ವ್ಯವಸ್ಥೆ ಸಮತಾ ಸೈನಿಕ ದಳದವ್ರದ್ದೇ ಇರ್ತದೆ. ಅದಕ್ಕೆ ಮೊದಲನೇದಾಗಿ ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರಿಗೆ ಫೋನ್ಯಾಗ ಯಾರೋ ಒಬ್ಬ ಕಿಡಿಗೇಡಿ ನಮ್ಮ ಸಮಾಜದ ಗೌರವಾನ್ವಿತ ಕುಟುಂಬದ ತಾಯಂದಿರ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥದ್ದು ನಾವು ಮೊದಲನೇದಾಗಿ ಖಂಡಿಸ್ತೀವಿ. ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂಥೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಆ ಕನ್ವರ್ಸೇಷನ್ ಏನಿದೆ ಆಡಿಯೋ, ಅದನ್ನು ಯಾವ ಕಾರಣಕ್ಕಾಗಿ ಪ್ರಿಯಾಂಕ್ ಅವರು ಮೀಡಿಯಾಕ್ಕೆ ಬಿಟ್ಟರೋ ಗೊತ್ತಿಲ್ಲ. ಯಾರು ಮರ್ಯಾದೆ ಹೋಗ್ತದ, ಯಾರಿಗೆ ಅವಮಾನ ಆಗ್ತದ ಅಂತಕ್ಕಂಥ ಪರಿಜ್ಞಾನವೂ ಅವ್ರಿಗಿಲ್ಲ. ಕೇವಲ ಇಡೀ ರಾಷ್ಟ್ರ ಮಟ್ಟದಲ್ಲಿ ನನ್ನ ಹೆಸರು ಬರಬೇಕು, ಅದು ಹ್ಯಾಂಗಾರೆ ಬರಲಿ, ಒಟ್ಟು ನಾ ಪ್ರಬಲ ನಾಯಕ ಅಂತಕ್ಕಂಥದ್ದು ಬಿಂಬಿಸ್ಕೋಬೇಕು ಅಂಥೇಳಿ ಇವತ್ತು ಹೊರಟಾರ ಅವರು. ಇವತ್ತು ನೋಡ್ತಾ ಇದ್ದೀರಿ, ಒಂದು ವಾರಲಿಂದ ಅವರೇ ಯಾರ ಟಿವ್ಯಾಗ ಮಾದೇವಪ್ಪ ಇಲ್ಲ, ಮುನಿಯಪ್ಪ ಇಲ್ಲ, RB Timmapur ಇಲ್ಲ,
ಸಿದ್ದರಾಮಯ್ಯನೇ ಇಲ್ಲ,
ಪರಮೇಶ್ವರ್ ಇಲ್ಲ, ಸಿದ್ದರಾಮಯ್ಯನೇ ಇಲ್ಲ, ಇವರೇ ಯಾರ. ಆ ಕಾರಣಕ್ಕಾಗಿ ಅವರು ತಾವೇ ನನ್ನ ಪ್ರಾಯೋಜಕತ್ವದಲ್ಲೇ ನಡೀತಾ ಇದೆ ಕಲಬುರಗಿಯಲ್ಲಿ ಗೊಂದಲ ಅಂಥೇಳಿ ಅವರೇ ಹೇಳ್ಕೊಂಡ್ರ. ಇವತ್ತು ಸಂಘದವರು ಮುಂಚೆನೇ ಒಂದು ವಾರ ಮುಂಚೆನೇ ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಮಾಹಿತಿ ನೀಡ್ಯಾರ, ಚಿತ್ತಾಪುರದಲ್ಲಿ ನಾವು ಇಂಥ ದಿನ ಪಥಸಂಚಲನ ಮಾಡ್ತೀವಿ ಅಂಥೇಳಿ. ಸಂಘ ರಾಷ್ಟ್ರಾಭಿಮಾನ, ರಾಷ್ಟ್ರ ನಿರ್ಮಾಣಕ್ಕಾಗಿ ಸ್ವದೇಶಿ ಇರ್ಬೋದು, ಪರಿಸರ ಇರ್ಬೋದು, ಸಾಮರಸ್ಯ ಮೂಡಿಸ್ತಕ್ಕಂಥದ್ದು ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಸಂಘದ ಕೆಳಗಿರ್ತಕ್ಕಂಥ ಸಂಸ್ಥೆಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಘ ಯಾವತ್ತೂ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ವಿನಾಕಾರಣ ಇವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆ ಸಂಘದ ಪಥಚಲನಕ್ಕೆ ಇನ್ನು 2 ದಿನ ಅದ ಅಂದ್ರೆ ತಮ್ಮದೇ ಬೆಂಬಲಿಗರ ಸಂಘಟನೆಗಳು ಭೀಮ್ ಆರ್ಮಿ ಮತ್ತು ಪ್ಯಾಂಥರ್ ಅಂತಕ್ಕಂಥ ಸಂಘಟನೆಗಳನ್ನು ಮುಂದೆ ಮಾಡಿ ಅವ್ರು ಮಾಡೋ ದಿನವೇ ನಾವು ಮಾಡ್ತೀವಿ ಅಂಥೇಳಿ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಾಯಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಅದ, ಪ್ರತಿಯೊಬ್ಬರಿಗೂ ಚಳವಳಿ ಮಾಡ್ಲಿಕ್ಕೆ ಅವಕಾಶ ಅದ, ಹೋರಾಟ ಮಾಡ್ಲಿಕ್ಕೆ ಅವಕಾಶ ಅದ, ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಅವಕಾಶ ಅದ. ಆದ್ರೆ ನಾವು ಮಾಡೋ ದಿನನೇ ನಾವು ಮಾಡ್ತೀವಿ, ನೀವು ಮಾಡೋ ದಿನನೇ ನಾವು ಮಾಡ್ತೀವಿ ಅಂತಕ್ಕಂಥ ವಿತಂಡವಾದ ಅದಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಇವತ್ತು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು, ದಲಿತ ಚಳವಳಿ ಹೆಸರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಶಿವರಾಮ್ ಮೊಗಾಜಿಯವರು ಮಹಾಪರಿನಿರ್ವಾಣ ಹೊಂದದಾಗ ನೀವು ಬಂದಿಲ್ಲ. ಒಬ್ಬ ದಲಿತ ಹೋರಾಟಗಾರ, ದಲಿತ ಚಳವಳಿ ಮುಖಂಡ ಮಲ್ಲೇಶಿ ಸಜ್ಜನ ತೀರ್ ಹೋದರು, ಅವ್ರ ಮನೆಗೆ ನೀವು ಹೋಗಿಲ್ಲ. ಸಿ ಗುರುನಾಥ್ ಅಂತ ನಮ್ಮ ಒಬ್ಬ ಸಮಾಜದ ಮುಖಂಡರು, ಮಾಜಿ ಸಚಿವರು ತೀರ್ಕೊಂಡಾಗ ಅವ್ರ ಮನೆಗೆ ಸೌಜನ್ಯಕ್ಕೂ ನೀವು ಭೇಟಿ ಕೊಟ್ಟಿಲ್ಲ. ನೀವು ಸಮಾಜದ ಬಗ್ಗೆ ಮಾತಾಡ್ತೀರಿ. ಯಾವ ಪಕ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೀನಾಯವಾಗಿ ಸೋಲಿಸ್ತು, ಯಾವ ಪಕ್ಷ ನಿರಂತರವಾಗಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತು, ಯಾವ ಪಕ್ಷ ಬಾಬಾ ಸಾಹೇಬರು ಸಂವಿಧಾನ ರಚನಾ ಸಮಿತಿಗೆ ಹೋಗಬಾರ್ದು ಅಂತ ತಡಿಲಿಕ್ಕೆ ಪ್ರಯತ್ನ ಮಾಡ್ತು, ಯಾವ ಪಕ್ಷ ಬಾಬಾ ಸಾಹೇಬರು ಕೇಳಿರ್ತಕ್ಕಂಥ ಪ್ರತ್ಯೇಕ ಮತದಾನ ಪದ್ಧತಿ, ದಲಿತರ ಒಟ್ಟಾರೆ ಅಭಿವೃದ್ಧಿಯ ವಿಷಯದಲ್ಲಿ ಸತತವಾಗಿ ಬಾಬಾ ಸಾಹೇಬರಿಗೆ ಹಿಂಸೆ, ಚಿತ್ರಹಿಂಸೆ ಕೊಟ್ಕೋತೆ ಬಂದದ. ತಾವು ರಮೇಶ್ ಕುಮಾರ್ ಅವ್ರ ಹೇಳಿಕೆ ನೋಡಿರ್ಬೋದು. ಸತ್ತ ಇದ್ದಾಗ ಚಿತ್ರಹಿಂಸೆ ಕೊಡೋದು, ಸತ್ತಾಗ ಹೊಗಳೋದು. ಇದರಿಂದ ಬಾಬಾ ಸಾಹೇಬರು ಒಂದು ವೇಳೆ ಕಾಂಗ್ರೆಸ್ದವ್ರು ಸರಿಯಾಗಿ ನಡೆಸ್ಕೊಂಡ್ರಿ ಅಂದ್ರೆ ಬಾಬಾ ಸಾಹೇಬರು ಇನ್ನೊಂದು 10-15 ವರ್ಷ ಬದುಕ್ತಿರು. ಇವರ ಕಿರುಕುಳಕ್ಕಾಗೆ ಬಾಬಾ ಸಾಹೇಬರು ಮಹಾಪರಿನಿರ್ವಾಣ ಹೊಂದಬೇಕಾಯ್ತು ಒಂದು. ಎರಡನೇದು, ಇವರು ದಲಿತ BJPಯವರು ಸಂಘದಾಗ ಬರ್ತಾರೇನೋ, ಲಾಠಿ ಹಿಡಿತಾರೇನೋ, ಸಂಘ BJP ಮುಖಂಡರ ಮಕ್ಕಳು ಬರ್ತಾರೇನೋ ಅಂತ ಕೇಳ್ತಾರಲ್ಲ, BJP ಮುಖಂಡರ ಮಕ್ಕಳು ಸಂಘದಾಗ ಬಂದು ಶಾಖೆಗೆ ಬಂದು ಬಡಗಿ ಹಿಡಿತಾರೆ. ಅದು ಸ್ವಾಭಿಮಾನದ ಸಂಕೇತ, ಆತ್ಮರಕ್ಷಣೆಯ ಸಂಕೇತ. ಸಂಘ 125ರಲ್ಲಿ ಪ್ರಾರಂಭ ಆಯಿತು. ಜೊತೆಗೇ ನೀವು ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಬಿಡ್ರಿ. ಈ ಕಲಬುರಗಿ ಜಿಲ್ಲೆ ಶಾಂತಿಯ ಜಿಲ್ಲೆ ಅದ, ಶಾಂತಿಯುತವಾಗಿ ಇರ್ಲಿಕ್ಕೆ ಬಿಡ್ರಿ. ಶಾಂತಿ ಕಾಪಾಡಬೇಕಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರೇ, ಜಿಲ್ಲಾ ಆಡಳಿತೆ ವಿನಾಕಾರಣ ಅಶಾಂತಿ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತೀವಿ. ನಾವು ಸರ್ಕಾರಕ್ಕೆ ಮತ್ತು ಹಿರಿಯ ಮುಖಂಡರಿಗೆ, ಕಲಬುರಗಿ ಜಿಲ್ಲೆಯ ಹಿರಿಯ ಮುಖಂಡರು ಯಾರೇ ಇರ್ಬೋದು, ಅವರೆಲ್ಲರೂ ಸೇರಿ ಇದಕ್ಕೊಂದು ಅಂತ್ಯ ಕಾಣಿಸ್ಬೇಕು. ಇದು ಶಾಂತಿ ಸುವಾರ್ಧತೆಯಿಂದ ಜಿಲ್ಲೆ ಮುನ್ನಡಿಬೇಕು ಅಂತಕ್ಕಂಥ ಮನವಿ ಮಾಡ್ಕೋತಾ, ಇವರು ಪ್ರಿಯಾಂಕ್ ಖರ್ಗೆ ಅವರು ಎಂದೂ ನೀಲಿ ಜೆಂಡಾ ಹಿಡ್ದಿಲ್ಲ, ಎಂದೂ ದಲಿತ ಚಳವಳಿಯಲ್ಲಿ ಭಾಗವಹಿಸಿಲ್ಲ, ಯಾವುದೇ ದಲಿತರ ಮೇಲೆ ದೌರ್ಜನ್ಯಗಳಾದಾಗ, ಕೊಲೆಗಳಾದಾಗ ಇವರು ಬಂದಿಲ್ಲ. ಆ ಕಾರಣಕ್ಕಾಗಿ ಇವ್ರಿಗೆ ಯಾವುದೇ ನೈತಿಕ ಹಕ್ಕು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮುಂಚೆನೇ ಹೇಳಿವಿ, ಯಾರಿಗೂ ಏನೂ ಮಾಡಲ್ಲ ಇವರು ದಲಿತರು, ಕಲಬುರಗಿ ದಲಿತರಿಗೆ ಅಂಥೇಳಿ. ಸಾಗರ್ ಸಾಬ್ರದೇ ನೋಡಿದ್ರೆ ತಾವು ಉದಾಹರಣೆ, ಪಾಪ ಅವರಿಗೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಕೊನೆಗೆ ಅವರಿಗೆ ಮುಜುಗರ ಮಾಡ್ತಕ್ಕಂಥ ಕೆಲಸ ಇವರೇ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳಿ.